ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಜಿ ಪಿ ನಾಗರಾಜ್. ಧಾರವಾಡದ ಗಣಕರಂಗವು ಎಪ್ಪತ್ತೈದನೇ ಸಂವಿಧಾನದ ದಿನಾಚರಣೆಯ ಅಂಗವಾಗಿ ಗಣಕರಂಗ ಸಂವಿಧಾನ ಕಥಾಸ್ಪರ್ಧೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಕಥಾಸ್ಪರ್ಧೆಯನ್ನು ಆಯೋಜಿಸಿದೆ. ಈ ಕಥಾಸ್ಪರ್ಧೆಗೆ ನಾನು ಬಳ್ಳಿಗೆ ಕಾಯಿ ಬಾರವೆ ಎನ್ನುವಂತಹ ಕಥೆಯನ್ನು ಕಳಿಸುತ್ತಿದ್ದೇನೆ. ಕತೆ ಹೀಗೆ ಪ್ರಾರಂಭವಾಗುತ್ತದೆ. ಮದ್ದನಮ್ಮ ತನ್ನ ತವರೂರಾದ ಉಡೇಗೋಳಕ್ಕೆ ಹೋಗಿದ್ದಳು. ಆ ಕಾಲದಲ್ಲಿ ಬಸ್ಸುಗಳು ಇಲ್ಲದ ಕಾರಣ ಎತ್ತಿನ ಗಾಡಿಯಲ್ಲಿ ಗಂಡನ ಊರಾದ ತುಮಕೂರ್ಲಹಳ್ಳಿಗೆ ತಡವಾಗಿ ಬಂದಳು. ಈಗಾಗಲೇ ಹೊತ್ತಾಗಿದ್ದರಿಂದ ಊಟ ಮಾಡದೆ ಅವಸರ ಅವಸರವಾಗಿ ತೋಟಕ್ಕೆ ಹೊರಟು ಬಂದಳು. ಗಂಡ ತೋಟದಲ್ಲಿ ನೇಗಿಲು ಹೊಡೆಯುತ್ತಿದ್ದ. ಹೆಂಡತಿ ಬಂದಿರುವುದನ್ನು ಗಮನಿಸಿ ಎತ್ತುಗಳನ್ನು ಎರ್ರಾಬಿರ್ರಿ ಬಾರಿಸಲಾರಂಭಿಸಿದ. ಹೆಂಡತಿ ಬಂದವಳೆ, ನಾನು ಬಂದೀನ್ರಿ ಎಂದಳು. ಆಗ ಗಂಡ, ಬಸಯ್ಯ, ನಾ ಏಟ್ ಗಂಟೆಗೆ ಬರ ಕೇಳದೆ ನೀ ಏಟ್ ಗಂಟೆಗೆ ಬಂದೆ ಲೌಡಿ ಎಂದು ಗದರಿಸಿದ. ಮದ್ದನಮ್ಮ ಮರು ಮಾತನಾಡದೆ ಸುಮ್ಮನೆ ನಿಂತಿದ್ದಳು. ಸುಮ್ಮನೆ ನಿಂತಿದ್ದವಳನ್ನು ಕಂಡು ಗಳೆವು ಹೂಡಿದ್ದ ನೊಗದ ಒಂದು ಎತ್ತನ್ನು ಬಿಚ್ಚಿ ಹೆಂಡತಿಯನ್ನು ದರದರನೆ ಎಳೆದು ನೊಗಕ್ಕೆ ಹೂಡಿದ. ನೊಗದ ಒಂದು ತುದಿಗೆ ಹೆಂಡತಿಯನ್ನು, ಇನ್ನೊಂದು ತುದಿಗೆ ಎತ್ತನ್ನು ಹೂಡಿ ನೇಗಿಲು ಹೊಡೆದ. ಎತ್ತಿಗೆ ಬಾರಿಸಿದಂತೆ ಹೆಂಡತಿಗೂ ಬಾರ್ಕೋಲಿನಿಂದ ಮನಬಂದಂತೆ ಬಾರಿಸಿದ. ಬಾರಿಸಿದ ಏಟಿಗೆ ನೋವು ತಾಳಲಾರದೆ ಮದ್ದಾನಮ್ಮ ಮೂರ್ಛೆ ಹೋದಳು. ಮೂರ್ಛೆ ಹೋದ ಹೆಂಡತಿಯನ್ನು ಎಬ್ಬಿಸದೆ ನೊಗಕ್ಕೆ ಕಟ್ಟಿದ್ದ ಹಗ್ಗವನ್ನು ಬಿಚ್ಚಿ ಮನೆಗೆ ಹೊರಟು ಹೋದ. ಎಷ್ಟೋ ಸಮಯದ ನಂತರ ದಾನಮ್ಮಳಿಗೆ ಎಚ್ಚರವಾಯಿತು. ತೋಟದಲ್ಲೇ ಸ್ವಲ್ಪ ಹೊತ್ತು ಸಾವರಿಸಿಕೊಂಡು ಉಳಿದ ಕೆಲಸವನ್ನು ಮುಗಿಸಿ ಸಂಜೆ ಮನೆಗೆ ಬಂದಳು. ಶಾಲೆಗೆ ಹೋಗಿದ್ದ ಎರಡು ಹೆಣ್ಣು ಮಕ್ಕಳು ಆಗ ತಾನೇ ಮನೆಗೆ ಬಂದವು. ತಾಯಿಯ ಮೇಲೆ ಬಿದ್ದಿದ್ದ ಬಾರುಕೋಲಿನ ಬಾಸುಂಡೆಗಳನ್ನು ಗಮನಿಸಿ, ಯಾಕಮ್ಮ ಮೈತುಂಬ ಬಾರ್ಕೋಲಿನ ಗೆರೆಗಳು ಬಿದ್ದಿವೆ ಎಂದು ಕೇಳಿದವು.
ಆಗ ದಾನಮ್ಮ, ಇವು ಬಾರ್ಕೋಲ್ನ ಬಾಸುಂಡೆಗಳಲ್ಲ ಕಣ್ರಮ್ಮ, ಇವತ್ತು ನಮ್ಮ ತೋಟಕ್ಕೆ ಒಂದು ಕಾಡ ಹಂದಿ ಬಂದಿತ್ತು. ಅದು ಮೆಕ್ಕೆಜೋಳದ ಫಸಲನ್ನೆಲ್ಲ ಹಾಳು ಮಾಡ್ತಾ ಇತ್ತ. ಅದನ್ನು ಹೊಡೆಯುವ ಅಂತ ಹೋದೆ. ಅದು ನನ್ನನ್ನೇ ಎದುರಿಸಿ ನನ್ನ ಕಡೆನೇ ಬಂತು. ಆಗ ಆಯಾ ತಪ್ಪಿ ಒಂದು ಪೊದೆಗೆ ಬಿದ್ದು ಬಿಟ್ಟೆ. ಆ ಪೊದೆಯ ಬಳ್ಳಿಗಳು ನನ್ನ ಮೈ ಮೇಲೆಲ್ಲ ಸುತ್ತಿಕೊಂಡು ಬಿಟ್ಟವು. ಅವೇ ಹೀಗೆ ಕಾಣ್ತವೆ ಎಂದು ಸುಳ್ಳು ಹೇಳಿದಳು. ಆಗ ಮಕ್ಕಳು, ಅಪ್ಪ ಏನಾದರೂ ಒದ್ರೇನೋ ಅಂತ ತಿಳ್ಕೊಂಡಿವಿ ಅಮ್ಮ ಎಂದರು. ಛೆ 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 ಛೆ, ಅಪ್ಪ ನಂಗ್ಯಾಕೆ ಹೊಡಿತಾರಮ್ಮ, ಈಗ ನೀವು ಓದ್ಕೊಳ್ಳಿ, ನಾನು ಅಡಿಗೆ ಮಾಡಿ ಊಟ ಬಡಿಸುವೆ ಎಂದು ಹೇಳಿ ಅಡಿಗೆ ಮನೆಗೆ ನಡೆದಳು. ಬಸಯ್ಯ ರಾತ್ರಿ ಕಂಠಪೂರ್ತಿ ಕುಡಿದು ಓದುತ್ತಾ ಕುಳಿತಿದ್ದ ಮಕ್ಕಳನ್ನು ಗಮನಿಸಿ, ಏಯ್ ಲೋಪರ್ ಮುಂಡೆವಾ, ನಿಮ್ಮ ಅವ್ವ ಕಡ್ದು ಗುಡ್ಡೆ ಹಾಕಿದ ಸಾಕು, ನಾಳಿಂದ ನೀವು ತೋಟದ ಕೆ ತೋಟದ ಕೆಲಸಕ್ಕೆ ಬನ್ನಿ ಎಂದು ಪುಸ್ತಕಗಳನ್ನು ಕಾಲಿನಿಂದ ಜಾಡಿಸಿ ಒದ್ದು ಬಿಸಾಡಿದ. ಒಳಗೆ ಅಡಿಗೆ ಮಾಡುತ್ತಿದ್ದ ಮದ್ದಾನಮ್ಮ ಓಡಿ ಬಂದು ಗಂಡನನ್ನು ಜೋರಾಗಿ ತಳ್ಳಿ, ನನ್ನ ಪ್ರಾಣ ಇರೋ ಗಂಟ ನನ್ನ ಮಕ್ಕಳು ಓದ್ತಾವ, ಇದನ್ನು ಯಾರಿಂದಲೂ ತಪ್ಸೋಕ್ಕೆ ಆಗೋಲ್ಲ ತಿಳ್ಕೊಳ್ಳಿ, ಇದಕ್ಕೆ ಅಡ್ಡ ಬಂದರೆ ನಾ ಸುಮ್ಕಿರ ಸುಮ್ಕಿರ ಹೆಂಗ್ಸಲ್ಲ ಎಂದು ಬೈದಳು. ಕೆಳಗೆ ಬಿದ್ದಿದ್ದ ಬಸಯ್ಯ ಮೇಲೆದ್ದು, ಇವತ್ತು ಬಾರಿಸಿದ್ದು ನಿಂಗೆ ಕಮ್ಮಿ ಆಗೈತೆ ತಡಿ ಎಂದು ಹೇಳಿ ಬಾರ್ಕೋಲು ತೆಗೆದುಕೊಂಡ. ಆಗ ಮದ್ದಾನಮ್ಮ ಮತ್ತು ಮಕ್ಕಳಿಬ್ಬರು ಸೇರಿಕೊಂಡು ಬಸಯ್ಯನನ್ನು ಹಿಡಿದು ಕಂಬಕ್ಕೆ ಕಟ್ಟಿ ಹಾಕಿದರು. ಕಂಬದಲ್ಲೇ ನಿದ್ದೆಗೆ ಜಾರಿದಾಗ ಹೆಂಡತಿ ಹಗ್ಗವನ್ನು ಬಿಚ್ಚಿ ಚಾಪೆಯ ಮೇಲೆ ಮಲಗಿಸಿದಳು. ಬಸಯ್ಯನಿಗೆ ಬೆಳಿಗ್ಗೆ ಎಚ್ಚರವಾದಾಗ ರಾತ್ರಿ ನಡೆದದ್ದು ಅರ್ಧ ನೆನಪು ಇದ್ದ ಕಾರಣ ಮಕ್ಕಳ ಮುಖವನ್ನೊಮ್ಮೆ ಹೆಂಡತಿಯ ಮುಖವನ್ನೊಮ್ಮೆ ನೋಡಿ ತೋಟದ ಕಡೆ ಹೊರಟು ಹೋದ. ಮಕ್ಕಳಿಬ್ಬರು ತಾಯಿಯ ಹತ್ತಿರ ಬಂದು, ಅಪ್ಪ ನಿನ್ನೆ ಹೊಡೆದಿದ್ದಂತೆ ಮತ್ತ್ಯಾಕಮ್ಮ ಸುಳ್ಳು ಹೇಳಿದೆ ನಮಗೆ ಎಂದು ಕೇಳಿದವು. ಆಗ ಮದ್ದಾನಮ್ಮ ತನ್ನ ಮಕ್ಕಳಿಬ್ಬರನ್ನು ತಬ್ಬಿಕೊಂಡು, ಈ ಊರಾಗೆ ಬಾಳ್ವೆ ಮಾಡುವ ಹೆಣ್ಣುಗಳದೆಲ್ಲ ನನ್ನಂಗೆ ಇರುವಾಗ ಏನು ಹೇಳೋದು ಮಕ್ಕಳೇ ಎಂದಳು. ಮತ್ತೆ ಮುಂದುವರೆದು, ಅದಕ್ಕೆ ನೀವಾರ ಚೆನ್ನಾಗಿ ಓದಿ ಕೆಲಸ ತಕ್ಕಂಡ್ರೆ ಈ ಗಲಾಟೆ ಗಿಲಾಟೆ ಏನೂ ಇರೋಲ್ಲ, ನೆಮ್ಮದಿಯಾಗಿ ಬಾಳ್ವೆ ಮಾಡ್ಬೋದು, ಅದಕ್ಕಾದರೂ ಓದಿ ಮಕ್ಕಳ ಎಂದಳು. ಅಂದು ತಾಯಿ ಹೇಳಿದಂತೆ ಮಕ್ಕಳಿಬ್ಬರು ಶ್ರದ್ಧೆಯಿಂದ ಓದುವುದನ್ನು ಮುಂದುವರಿಸಿದರು. ತೋಟದಿಂದ ಬಂದ ಆದಾಯವನ್ನೆಲ್ಲ ಬಸಯ್ಯ ಕುಡಿತಕ್ಕೆ ಖರ್ಚು ಮಾಡಿ ಹಾಳು ಮಾಡುತ್ತಿದ್ದ. ಮದ್ದಾನಮ್ಮ ಬಿಡುವಿನ ಸಮಯದಲ್ಲಿ ಕೂಲಿನಾಲಿ ಮಾಡಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣ ಕೂಡಿಟ್ಟು ಅದರಲ್ಲೇ ಓದಿಸಿದಳು. ಹಿರಿಯ ಮಗಳು ಓಬವ್ವ ಪಿ ಯು ಸಿ ಮುಗಿಸಿ ಪದವಿ ಓದುತ್ತಿದ್ದಾಳೆ. ಕಿರಿಯವಳು ಪಾಪಮ್ಮ ನರ್ಸಿಂಗ್ ಕೋರ್ಸ್ ಮಾಡುತ್ತಿದ್ದಾಳೆ. ಇಬ್ಬರು ಸರ್ಕಾರದ ವತಿಯಿಂದ ನಡೆಸುವ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಉಚಿತ ಹಾಸ್ಟೆಲ್ನಲ್ಲಿ ಉಳಿದುಕೊಂಡು ಓದುತ್ತಿದ್ದಾರೆ. ಇದರಿಂದ ಮದ್ದಾನಮ್ಮಳಿಗೆ ಆರ್ಥಿಕ ಹೊರೆ ಕಡಿಮೆಯಾದರೂ ಗಂಡನ ಕಿರುಕುಳ ಮಾತ್ರ ಕಡಿಮೆಯಾಗಿರಲಿಲ್ಲ. ಒಮ್ಮೆ ಮದ್ದಾನಮ್ಮನ ಮಕ್ಕಳು ತಮ್ಮೂರ ಜಾತ್ರೆಗೆ ಬಂದಿದ್ದರು. ಬಸಯ್ಯ ಮಕ್ಕಳ ಯೋಗಕ್ಷೇಮವನ್ನಾಗಲಿ ವಿದ್ಯಾಭ್ಯಾಸದ ಬಗ್ಗೆಯಾಗಲಿ ವಿಚಾರಿಸಲಿಲ್ಲ. ಚೆನ್ನಾಗಿ ಕುಡಿದು ಜಾತ್ರೆಯ ಪ್ರಯುಕ್ತವಿದ್ದ ಬಯಲಾಟವನ್ನು ನೋಡುವುದಕ್ಕೆ ಹೊರಟು ಹೋದ. ಬಸಯ್ಯ ಅತ್ತ ಹೋಗುತ್ತಿದ್ದಂತೆ ದಾನಮ್ಮ ಮಕ್ಕಳನ್ನು ಹತ್ತಿರ ಕರೆದು ಯೋಗಕ್ಷೇಮ ವಿಚಾರಿಸುತ್ತಾ ಹೀಗೆ ಕೇಳಿದಳು. ಹಾಸ್ಟೆಲ್ನಲ್ಲಿ ಉಳಿದುಕೊಳ್ಳುವುದಕ್ಕೆ ಊಟಕ್ಕೆ ದುಡ್ಡು ತಗೊಳ್ಳುವುದಿಲ್ಲ ಹೇಗ್ರಮ್ಮ ಅದು ಎಂದು ಕೇಳಿದಳು. ಆಗ ಹಿರಿಮಗಳು ಓಬವ್ವ ಹೇಳಿದಳು, ಅವ್ವ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತ ಮಹಾನ್ ಮಾನವತಾವಾದಿ ನಮ್ಮಂಥ ಬಡ ಮಕ್ಕಳ ಶಿಕ್ಷಣಕ್ಕಾಗಿ, ಸ್ವಾಭಿಮಾನದ ಬದುಕಿಗಾಗಿ ಜೀವಮಾನವಿಡೀ ಅವಮಾನ ನೋವನ್ನು ನುಂಗಿಕೊಂಡು ಇಂತಹ ವ್ಯವಸ್ಥೆಯನ್ನು ಮಾಡಿ ಹೋಗಿದ್ದಾರೆ. ಅವರು ಹುಟ್ಟದೇ ಇದ್ದಿದ್ದರೆ ನಮ್ಮಂಥ ಹೆಣ್ಣು ಮಕ್ಕಳು ಓದುವುದಕ್ಕೆ ಆಗುತ್ತಿರಲಿಲ್ಲ. ಅವರ ಶ್ರಮದ ಪ್ರತಿಫಲವೇ ನಾವಿಂದು ಖರ್ಚು ಇಲ್ಲದೆ ಸ್ವಾಭಿಮಾನದಿಂದ ಓದುತ್ತಿದ್ದೇವೆ ಎಂದಳು. ಆಗ ಮದ್ದಾನವ್ವ, ಕೊನೆಯವರೆಗೂ ನೀವು ಅವರಂತೆ ಬಾಳಿ ಬದುಕಿ ಮಕ್ಕಳೇ ಎಂದು ಹಾರೈಸಿದಳು. ಕಿರಿಯ ಮಗಳು ಮಾತನ್ನು ಮುಂದುವರಿಸಿ, ಅವ್ವ, ಇನ್ನೆರಡು ವರ್ಷದಲ್ಲಿ ನಾನು ಅಕ್ಕ ಗೋರ್ಮೆಂಟ್ ಕೆಲಸ ತಕ್ಕೊಂಡು ನಿನ್ನ ಚೆನ್ನಾಗಿ ನೋಡ್ಕೊತೀವಿ, ನೋಡ್ತಾ ಇರು ಎಂದಳು. ಮಗಳ ಮಾತು ಕೇಳಿ ಆನಂದ ಬಾಷ್ಪವನ್ನು ಸುರಿಸುತ್ತಾ ಇಬ್ಬರು ಮಕ್ಕಳನ್ನು ತಬ್ಬಿಕೊಂಡಳು. ದಾನಮ್ಮ ಮಕ್ಕಳಿಬ್ಬರು ಹೆಚ್ಚಿನ ಅಂಕಗಳೊಂದಿಗೆ ಪದವಿಯನ್ನು ಮುಗಿಸಿದರು. ಒಂದು ದಿನ ಪತ್ರಿಕೆಯಲ್ಲಿ ಸರ್ಕಾರಿ ಕೆಲಸದ ಅಧಿ ಅಧಿಸೂಚನೆಯನ್ನು ಕಂಡು ಇಬ್ಬರು ಅರ್ಜಿ ಹಾಕಿದರು. ಹಿರಿಯವಳ ಹಿರಿಯವಳು ಓಬವ್ವ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಇಲಾಖೆಯಲ್ಲಿ ಪ್ರಥಮ ದರ್ಜೆ ಸಹಾಯಕಳಾಗಿ ಆಯ್ಕೆಯಾದಳು. ಕಿರಿಮಗಳು ನರ್ಸ್ ಹುದ್ದೆಗೆ ಆಯ್ಕೆಯಾದಳು. ಇಬ್ಬರು ಸರ್ಕಾರದ ಆದೇಶ ಪ್ರತಿಯನ್ನು ತಂದು ತಾಯಿಗೆ ತೋರಿಸಿದರು. ತಾಯಿಯ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ದಾನಮ್ಮ ದಾನಮ್ಮನ ಇಬ್ಬರು ಮಕ್ಕಳಿಗೆ ಪಾಯಸ ಮಾಡಿಕೊಟ್ಟು ಕೇಳಿದಳು, ಊರಾಗೆ ಇಷ್ಟೊಂದು ಶ್ರೀಮಂತರು ಮತ್ತವರ ಮಕ್ಕಳು ಓದವ್ರೆ, ಅವ್ರಿಗೆ ಸಿಗೋ ಸಿಗದಿರೋ ಗೌರ್ಮೆಂಟ್ ಕೆಲಸ ನಿಮಗೆ ಹೆಂಗೆ ಸಿಕ್ತು ಹೇಳ್ರಮ್ಮ ಎಂದಳು. ಆಗ ಹಿರಿಮಗಳು ಓಬವ್ವ, ನಮ್ಮಂಥ ಶೋಷಿತ ಸಮುದಾಯಗಳ ಬೆಳಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದುಕೊಟ್ಟಂತಹ ಸಂವಿಧಾನವೇ ನಾವಿಂದು ಗೌರ್ಮೆಂಟ್ ಕೆಲಸ ತಗೊಳ್ಳೋಕ್ಕೆ ಕಾರಣ ಅಂತ ಹೇಳಿದಳು. ಆಗ ದಾನಮ್ಮ, ಹಂಗಾರ ನಾಳೆನೇ ಪ್ಯಾಟೆಗೆ ಹೋಗಿ ಆ ಪುಣ್ಯಾತ್ಮರ ಒಂದು ಪಟ ತಂದು ಕೊಡವ್ವ ಮನ್ಯಾಗೆ ಎಂದಳು. ತಾಯಿಯ ಮಾತಿಗೆ ಇಬ್ಬರು ಮಕ್ಕಳು ಸರಿ ಕಣವ್ವ, ನಾಳೆನೇ ಪ್ಯಾಟೆಗೆ ಹೋಗಿ ತರ್ತೀವಿ ಎಂದರು. ಮರುದಿನ ಇಬ್ಬರು ಪ್ಯಾಟೆಗೆ ಹೋಗಿ ಕಿರಿಮಗಳು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಫೋಟೋವನ್ನು ಖರೀದಿಸಿ ಖರೀದಿಸಿದಳು. ಹಿರಿಮಗಳು ಓಬವ್ವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಮಗ್ರ ಸಂಪುಟಗಳನ್ನು ಖರೀದಿಸಿ ಮನೆಗೆ ತಂದರು. ಮಕ್ಕಳಿಬ್ಬರು ಕೆಲಸಕ್ಕೆ ಹೊರಡುವ ಮುನ್ನ ಮದ್ದಾನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಿ ಕಳಿಸಿಕೊಟ್ಟಳು. ಮಕ್ಕಳಿಬ್ಬರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರಚಿಸಿದ ಭಾರತದ ಸಂವಿಧಾನ ಪ್ರತಿಯನ್ನು ಕೈಚೀಲದಲ್ಲಿ ಇಟ್ಟುಕೊಂಡು ಕೆಲಸಕ್ಕೆ ಹೊರಟರು. ದಾನಮ್ಮನ ಮಕ್ಕಳು ಐದು ವರ್ಷದಲ್ಲಿ ಒಳ್ಳೆಯ ಮನೆಯನ್ನು ನಿರ್ಮಿಸಿ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡರು. ತುಮಕೂರ್ಲಹಳ್ಳಿ ಗ್ರಾಮದ ಎಷ್ಟೋ ಮಕ್ಕಳ ಸ್ವಾಭಿಮಾನದ ಬದುಕಿಗೆ ಮದ್ದಾನಮ್ಮನ ಮಕ್ಕಳು ಸ್ಫೂರ್ತಿಯಾಗಿದ್ದರು. ಧನ್ಯವಾದಗಳು. ಜೈ ಸಂವಿಧಾನ.